ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಏನು ಮಾಡಕತ್ತೀನಿ ಅಂದ್ರೆ ಜೋಳದ ಹಿಟ್ಟಿನಿಂದ ಮತ್ತು ಗೋಧಿ ಹಿಟ್ಟಿನಿಂದ ಎರಡೂ ಮಿಕ್ಸ್ ಮಾಡಿ ವಡೆ ಮಾಡತ್ತೀನಿ ರೀ, ಜೋಳದ ಹಿಟ್ಟಿನ ವಡೆ. ಇದಕ್ಕೆ ಏನೇನು ಹಾಕೋದ ನೋಡೋಣ ಬರ್ರಿ. ನಾನು ಈ ಒಂದು ಬೋಗಣಿಲೆ ಒಂದು ತುಂಬ ಜೋಳದ ಹಿಟ್ಟು, ಒಂದು ಬೋಗಣಿ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ತುಂಬ ಇಷ್ಟಾಗೈತೆ ನೋಡ್ರಿ ಅದು. ತೊಗೊಂಡ ನಾನು ಸಾಣಿಗೆ ಹಾಕೀನಿ ಎಲ್ಲ. ಆಮೇಲೆ ಇದಕ್ಕೆ ಏನಂತ ಹಾಕೊಂಡು ನೋಡೋಣ್ರಿ. ನಾನು ರಾತ್ರಿ ಉದ್ದಿನ ಬೇಳೆ ನೆನೆ ಹಾಕಿದ್ದೆ ರೀ. ಉದ್ದಿನ ಬೇಳೆ ನೆನೆ ಹಾಕಿ ಅದರ ಪೇಸ್ಟ್ ಮಾಡ್ಕೊಂಡೇನಿ. ಇದನ್ನಷ್ಟು ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ, ಇದು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಫ್ರೆಶ್ ಆಗಿ ರುಬ್ಬಿನ್ರಿ. ವಡಿಗೆ ಫ್ರೆಶ್ ಆಗಿ ರುಬ್ಬಬೇಕ್ರಿ. ರುಬ್ಬಿದ್ರೆ ಅಂದ್ರೆ ಟೇಸ್ಟ್ ಆಗ್ತಾವೆ. ಈಗ ಇದನ್ನು ರುಬ್ಬಿನ್ರಿ. ಜೀರಿಗೆ ಮತ್ತು ಅಜ್ವಾಯಿನ ಜಜ್ಜಿ ಪುಡಿ ಮಾಡೇನ್ರಿ. ಇದನ್ನಟ್ಟು ಹಾಕೊಂಡು ಇವತ್ತು ಹೋಳಿ ಹುಣ್ಣಿಮೆದ ಕರಿ ಐತ್ರಿ. ಕಾಮಣ್ಣದ ಸುಟ್ಟರು ಕರಿ ದಿವಸ ವಡೆ ಕರಿಬೇಕಂತೇಳಿ ಇದನ್ನು ಮಾಡಾಕತ್ತೀವಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಆಮೇಲೆ ಇದು ಹಸಿ ಖಾರಕ್ಕೆ ಅರ್ಧೇವಲ್ರಿ, ಒಂದು ಉಪ್ಪು ಹಾಕೈತಿ. ಈಗ ನೋಡ್ಕೊಂಡು ಮತ್ತೆ ಹಾಕಕ್ಕೆ ಬರ್ತೈತೆ ರೀ. ಇದಕ್ಕೆ ಎಷ್ಟು ಹತ್ತೈತೆ ಅಂಥೇಳಿ ಅಷ್ಟು ಹಸಿ ಖಾರ ಹಾಕ್ತೇನೆ ರೀ. ಸ್ವಲ್ಪ ಹಿಟ್ಟಿಗೆ ಜಾಸ್ತಿನೇ ಬೇಕಾಗ್ತೈತೆ ರೀ, ಲಘುನ ಹತ್ತಂಗಿಲ್ಲ ಖಾರ ಉಪ್ಪು. ಇಷ್ಟು ಹಾಕೇನಿ ರೀ, ಮತ್ತು ನಾನು ನೋಡ್ಕೊಂಡು ಮತ್ತೆ ಹಾಕ್ತೇನಂತ. ಇದಕ್ಕಟ್ಟ ಎಣ್ಣೆ ಕಾಸ್ಕೊಂಡು ಹಾಕೊಂಡ್ರಿ ಅಂದ್ರೆ ಫಳ್ಳಾಕವು, ಹಗುರಕ್ಕವು ರೀ. ಎಣ್ಣೆ ಕಾಸ್ತೇನೆ ರೀ ಈಗ ನಾನು. ನೋಡಿ ಫ್ರೆಂಡ್ಸ, ನಾನು ಎಣ್ಣೆ ಕಾಸಿ ಹಾಕೇನಿ ರೀ. ಈಗ ಇದಕ್ಕೆ ಉದ್ದಿನ ಬೇಳೆ ರುಬ್ಬೇವಲ್ರಿ, ಅದನ್ನು ಹಾಕೊಂಡು ಎಲ್ಲ ಮಿಕ್ಸ್ ಮಾಡೇನಿ ರೀ. ಇದ್ರಾಗ ನೀರು ಹಾಕಿ ಕಲಸೋಣ್ರಿ ಒಂದು ಸ್ವಲ್ಪ. ಚಪಾತಿ ಹಿಟ್ಟು ಹೆಂಗೆ ನಾದ್ತೀವಿ ಹಂಗೆ ನಾನು ನಾದ್ಬೇಕು ರೀ. ಇಷ್ಟು ನೀರು ಹಾಕೋತೀನಿ ನಾನು. ಕಲಸೋದು ನೋಡ್ರಿ, ಅದು ಕಲಸೋಣಂತ. ನಿಮಗೆ ಯಾವ ಪ್ರಮಾಣದಾಗ ಮಾಡ್ಕೋಬೇಕು, ಸ್ವಲ್ಪ ಮಾಡ್ಕೋದಿದ್ರು ಒಟ್ಟು ಅದರ್ಧ ಅದರ್ಧ ತೊಗೋಬೇಕು. ಅದೊಂದು ವಾಟೆ ಇದೊಂದು ವಾಟೆ ಸಮ ಸಮ ಇರ್ಬೇಕು ರೀ ಹಿಟ್ಟು, ಅಂದ್ರೆ ಟೇಸ್ಟ್ ಆಕ್ಕವ. ಇದನ್ನು ನಾನು ಪೂರ್ತಿ ಕಲಸಿಡ್ತೀನಿ ರೀ. ಗೋಧಿ ಹಿಟ್ಟಿನ ಚಪಾತಿ ಈಗ ನಾದ್ತೀವಲ್ರಿ ನಾವು ಚಪಾತಿಗೆ, ಆ ಥರ ನಾದಿಡ್ಬೇಕು ರೀ ನಾವು ಇದನ್ನು ಹಿಟ್ಟು. ಅಂದ್ರೆ ಒಂದು 2-3 ತಾಸು ನೆನಿಬೇಕು ರೀ. ಒಬ್ಬೊಬ್ರಂತೂ ರಾತ್ರಿನ ನಾದಿ ಇಡ್ತಾರೆ. ನಾನು ಈಗ ಬೆಳಗ್ಗೆ ಲಘು ಎದ್ದು ನಾದಾಕತ್ತೀನಿ ರೀ. ಒಂದು 2-3 ತಾಸು ನೆನಿಲ್ರಿ ಇದು. ನೋಡಿ ಫ್ರೆಂಡ್ಸ, ನಾನು ಈ ಥರ ನಾದೇನು ರೀ.
ಈ ಕಡೆ ಭಾಳ ಗಟ್ಟಿ ಅಂದ್ರೆ ಗಟ್ಟಿಲ್ಲ, ಅಳಕಂದ್ರೆ ಅಳಕಿಲ್ಲ, ಈ ಥರ ನಾದೀನಿ ನೋಡ್ರಿ. ಇದು 2-3 ತಾಸು ನೆನಿಲ್ರಿ. ನೆನೆದ ಮೇಲೆ ಕರಿದು ತೋರಿಸ್ತೀನಿ ರೀ ನಾನು. ನೋಡಿ ಫ್ರೆಂಡ್ಸ, ಇದು 2-3 ತಾಸು ನೆಂದೈತಿ. ಈಗ ಕರಿದು ತೋರಿಸ್ತೇನೆ ರೀ. ಕರೆಂಟ್ ಬರ್ರಿ. ಎಣ್ಣೆನೂ ಕಾದೈತಿ ನೋಡ್ರಿ. ನೋಡಿ ಫ್ರೆಂಡ್ಸ, ಈ ಥರ ಹಿಟ್ಟು ತೊಗೋಬೇಕು. ನಿಮಗೆ ಎಷ್ಟು ಸೈಜ್ ದೊಡ್ಡದು ಮಾಡ್ಬೇಕು ಅದು ಇದನ್ನು ತೊಗೊಂಡು ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಇದು ಮಾಡ್ಕೋಬೇಕು ನೋಡ್ರಿ. ಈ ಥರ ಎಲ್ಲ ಈಗ ಅಗಲ ಮಾಡಿಕೊಂಡು ಇದನ್ನು ಕರಿಬೇಕ್ರಿ. ಎಣ್ಣೆ ಕಾದೈತ್ರಿ. ಇದನ್ನು ಈ ಥರ ಹಿಂಗೆ ಅಗಲ್ ಮಾಡಿಕೊಂಡು ಕರೀದ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಉಬ್ತಿದೆ ನೋಡ್ರಿ. ಇದು ಉಬ್ತು ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಅದ ನೋಡ್ರಿ. ಮಸ್ತ್ ನೆಂದೈತ್ರಿ ಹಿಟ್ಟ. ಇವನ್ನ ತೆಗಿತೇನೆ ರೀ, ಮತ್ತೆ ಹಾಕ್ತೇನಂತ. ನೋಡಿ ಫ್ರೆಂಡ್ಸ, ಯಾವ ಥರ ಉಬ್ಬ್ಯಾವ ನೋಡ್ರಿ. ಹಿಂಗೆ ಹತ್ತಕ್ಬೇಕ್ರಿ ಒಂದು ಸ್ವಲ್ಪ ಮ್ಯಾಲೆ ಇದನ್ನು ಹಿಂಗೆ ಮಾಡಿ. ಮಸ್ತ್ ರುಚಿ ಆಕ್ಕವ್ರಿ ಇವು. ಚಹಾ ಜೊತೆ ಮೊಸರು ಜೊತೆ ತಿನ್ಬೇಕ್ರಿ. ನೋಡ್ರಿ, ಈ ಥರ ಆಗ್ಯಾವ ನೋಡಿ ಫ್ರೆಂಡ್ಸ. ಹಿಂಗಾಗ್ಯಾವ, ಎಷ್ಟು ಮಸ್ತ್ ಉಬ್ಬ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಈಗ ಎಲ್ಲ ಮೊಸರು ಕೂಡ ತಿಂದ್ರೆ ಮಸ್ತ್ ಟೇಸ್ಟ್ ರೀ. ಒಬ್ಬೊಬ್ರು ಚಹಾ ಜೊತೆನೂ ತಿಂತಾರೆ. ಇದಕ್ಕೆ ಮೊಸರು, ಕೊಬ್ಬರಿ ಚಟ್ನಿ ಅದು ಮಾಡ್ಕೋತಾರೆ ರೀ. ನಾ ಈಗ ಮೊಸರು ಇಟ್ಟೇನಿ ರೀ. ಖಾರ ಉಪ್ಪು ನೋಡೋಣ ಬರ್ರಿ ಹೆಂಗಾಗ್ಯಾವಂತ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಒಳಗೆಲ್ಲ ಎಷ್ಟು ಮಸ್ತ್ ಆಗ್ಯಾವ ರೀ. ಮೊಸರು ಜೊತೆ ಮಸ್ತ್ ಆಗ್ಯಾವ ರೀ. ಖಾರ ಉಪ್ಪು ಬರೋಬ್ಬರ ಆಗ್ಯಾವ, ಭಾರಿ ರುಚಿ ಆಗ್ಯಾವು, ಟೇಸ್ಟ್ ಆಗ್ಯಾವ. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.